ಇವತ್ತಿನ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರುವ ಪ್ರಾಪರ್ಟಿ ಹೈಲೈಟ್ಸ್ ಬಂದು ಕಮರ್ಷಿಯಲ್ ಕ್ರಾಪ್ಸ್ ಇರುವ ತೋಟ, Adike, Tengu, Maavu, Nerale, Halasu ಇಂತಹ ಮಿಶ್ರ ಬೆಳೆಗಳು, ಕೆರೆಯ ವಾಟರ್ ಕ್ಯಾನಲ್ಗೆ ಅಟ್ಯಾಚ್ಡ್ ಆಗಿದೆ. ಎಲ್ಲ ಬೆಳೆಗಳು ಫಲ ಕೊಡಲು ಸ್ಟಾರ್ಟ್ ಆಗಿದೆ. ಸ್ಟೇಟ್ ಹೈವೇಯಿಂದ ಕೇವಲ ಎರಡು ಕಿಲೋಮೀಟರ್ ಹಾಗೆ ತಾಲೂಕ್ ಸೆಂಟ್ರಿಂದ ಜಸ್ಟ್ ಆರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಇಷ್ಟೆಲ್ಲ ಫೀಚರ್ಸ್ ಇರುವ ಐದು ಎಕರೆ ಹದಿನೈದು ಕುಂಟೆಯ ಸುಂದರ ತೋಟದ ಮಾಹಿತಿ ಈ ವಿಡಿಯೋದಲ್ಲಿ ನಾವು ಕೊಡ್ತಾ ಇದ್ದೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Tumkur Realtorsಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಪ್ರಾಪರ್ಟಿ ಡೀಟೇಲ್ಸ್ ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರುತ್ತೆ. ನಿಮ್ಮ ಪ್ರಾಪರ್ಟಿಯನ್ನು ನಿಖರ ಬೆಲೆಗೆ ಅತಿ ಶೀಘ್ರದಲ್ಲೇ ಮಾರಬೇಕು ಅಂತ ಇದ್ದರೆ Tumkur Realtorsನ ಸಂಪರ್ಕ ಮಾಡಿ. ಎಸ್ ಸ್ನೇಹಿತರೆ, ಈ ಐದು ಎಕರೆ ಹದಿನೈದು ಕುಂಟೆಯ ಜೊತೆಗೆ ಹದಿನಾರು ಕುಂಟೆಯಷ್ಟು ಖರಾಬಿರುವ ಈ ತೋಟನ ತಲುಪಬೇಕು ಅಂದರೆ ಸ್ಟೇಟ್ ಹೈವೇ ತರ್ಟಿ ತ್ರೀಯಿಂದ ಡಿವಿಯೇಷನ್ ತಗೊಂಡು ಎರಡು ರೂಟ್ನಲ್ಲಿ ರೀಚ್ ಆಗಬಹುದು. ಒಂದು ರೂಟ್ ಬಂದು ಮೂರುವರೆ ಕಿಲೋಮೀಟರ್ ಆಗುತ್ತೆ, ರೋಡೆಲ್ಲ ಚೆನ್ನಾಗಿದೆ. ಇನ್ನೊಂದು ರೂಟ್ ಬಂದು ಶಾರ್ಟ್ಕಟ್ ಡಿಸ್ಟೆನ್ಸು, ಹದಿನೈದು ಅಡಿಗಳಷ್ಟಿರೋ ಮಡ್ ರೋಡು, ಜಸ್ಟ್ ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಎರಡೂ ಕಡೆಯಿಂದನೂ ಕನೆಕ್ಟಿವಿಟಿ ಚೆನ್ನಾಗೇ ಇದೆ. ಈ ಪ್ರಾಪರ್ಟಿ ಹೊರಗಡೆಯಿಂದ ನೋಡೋದಾದರೆ ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ಈ ಪ್ರಾಪರ್ಟಿಯ ಒಂದು ಸೈಡ್ನಲ್ಲಿ ಕೆರೆ ನೀರಿನ ಕಾಲುವೆ ಇದೆ, ಹಾಗೆ ಹಿಂಭಾಗದಲ್ಲಿ ಒಂದು ಪುಟ್ಟ ಚೆಕ್ ಡ್ಯಾಮ್ ಕೂಡ ಇದೆ. ಸುತ್ತಲೂ Solar fencing ಮಾಡಿಸಿದ್ದಾರೆ. ಇನ್ನು ಈ ಪ್ರಾಪರ್ಟಿಯ ಬೆಳೆಗಳ ಬಗ್ಗೆ ಹೇಳಬೇಕಂದ್ರೆ ಸುಮಾರು ಒಂದು ಎಂಟುನೂರು ಅಡಿಕೆ ಗಿಡಗಳಿದೆ, ನೂರೆಪ್ಪತ್ತು ತೆಂಗಿನ ಮರಗಳಿದೆ, ಹಾಗೆ ಒಂದು ನೂರು Butter Fruit ಇದೆ, ಏನು ಅವಕಾಡೋ ಅಂತ ಹೇಳ್ತೀರಾ ಅದು. ಇನ್ನು ನೂರು ನಿಂಬೆ ಸಸಿಗಳಿದೆ, ಆರುನೂರೈವತ್ತು Mahagani ಮರಗಳಿದೆ, ಐವತ್ತು ಮಾವಿನ ಮರಗಳಿದೆ, ಇಪ್ಪತ್ತು ಹಲಸಿನ ಮರಗಳಿದೆ, ಎಂಬತ್ತು Nerale ಮರಗಳಿದೆ, ಇಪ್ಪತ್ತು ಬೆಟ್ಟದ ನೆಲ್ಲಿಕಾಯಿ, ಐವತ್ತು Seebe ಗಿಡಗಳು, ಮೂವತ್ತು Sapota, ಐದು ಹುಣಸೆ ಮರಗಳು. ಇದೆಲ್ಲದರ ಜೊತೆಗೆ ಅಂಜೂರ ಹಾಗೂ ಇತರೆ ಹಣ್ಣಿನ ಗಿಡಗಳು ಕೂಡ ಈ ತೋಟದಲ್ಲಿದೆ.
ಇಷ್ಟೆಲ್ಲ ಬೆಳೆಗಳಿದೆ, ಅದು ಎಲ್ಲ ಆಲ್ರೆಡಿ ಫಲ ಕೊಡ್ತಾ ಇರೋ ತೋಟದ ಒಳಗೆ ಹೇಗಿದೆ, ನೀರಿನ ವ್ಯವಸ್ಥೆ ಏನು, ಸಸಿಗಳು ಹೇಗಿದೆ, ಇನ್ನೂ ಏನೇನು ಫೆಸಿಲಿಟೀಸ್ ಅವೈಲೇಬಲ್ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ರೌಂಡ್ ಹಾಕೊಂಡು ಬರೋಣ ಬನ್ನಿ. ಈ ತೋಟದ ಎಂಟ್ರೆನ್ಸಿಂದ ಒಳಗಡೆ ಹೋದ ತಕ್ಷಣವೇ ಒಂದು ದೊಡ್ಡ ನೀರಿನ ತೊಟ್ಟಿ ಇದೆ. ಬೋರ್ವೆಲ್ ವಾಟರ್ನ ಫಸ್ಟು ಇಲ್ಲಿ ಶೇಖರಿಸಿ ಆಮೇಲೆ ಪೈಪ್ಲೈನ್ನಲ್ಲಿ ಹಾಗೂ ಡ್ರಿಪ್ಗಳ ಮುಖಾಂತರ ಫುಲ್ ತೋಟಕ್ಕೆ ಬಿಡ್ತಾ ಇದ್ದಾರೆ. ಈ ನೀರಿನ ತೊಟ್ಟಿಯಿಂದ ಸ್ವಲ್ಪ ಮುಂದೆ ಹೋದರೆ ಅಡಿಕೆ ಸಸಿಗಳಿರೋ ಜಾಗ ಸಿಗುತ್ತೆ. ಟೋಟಲ್ ಎಂಟುನೂರು ಸಸಿಗಳು, ಎಲ್ಲದೂ ಫಲ ಬಿಡೋಕ್ಕೆ ಸ್ಟಾರ್ಟ್ ಆಗೋ ಸ್ಟೇಜ್ನಲ್ಲಿದ್ದು, ಅಂದರೆ ಸುಮಾರು ನಾಲ್ಕೂವರೆಯಿಂದ ಐದು ವರ್ಷದ್ದು. ಇದ್ರ ಪಕ್ಕದಲ್ಲೇ ಒಂದು ಪುಟ್ಟ Farm house ಇದೆ. ಈ Farm house ಹಿಂಭಾಗದಲ್ಲೇ Tengu ಹಾಗೂ ಮಹಾಗನಿಗಳಿರುವ ಜಾಗ ಇದೆ. ನಾವು ಮುಂಚೆನೇ ಹೇಳಿದಾಗೆ ಸುಮಾರು ನೂರ ಎಪ್ಪತ್ತು ತೆಂಗಿನ ಮರಗಳಿದೆ. ಇದರಲ್ಲಿ ಎರಡು ವರ್ಷದ ಸಸಿಗಳಿಂದ ಹಿಡಿದು ಹತ್ತರಿಂದ ಹನ್ನೆರಡು ವರ್ಷದ ಆಲ್ರೆಡಿ ಫಲ ಕೊಡ್ತಾ ಇರೋ ಮರಗಳಿವೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ Butter Fruit, Lemon ಹಾಗೆ ಮಹಾಗನಿಗಳಿರುವ ಜಾಗ. ನೋಡಿ, Butter Fruit ರೀಸೆಂಟಾಗಿ ಹಾರ್ವೆಸ್ಟ್ ಮಾಡಿದ್ದಾರೆ, ಮತ್ತೆ ಇವಾಗ ಬಡ್ಡಿಂಗ್ ಸ್ಟೇಜ್ನಲ್ಲಿದೆ. ಒಂದು ನೂರು Butter Fruit ಇದೆ, ಹಾಗೆ ನೂರು ನಿಂಬೆ ಸಸಿಗಳಿದೆ. ಜೊತೆಗೆ ಓವರಾಲ್ ಆಗಿ ಆರುನೂರೈವತ್ತಕ್ಕೂ ಹೆಚ್ಚು ಮಹಾಗನಿಗಳಿದೆ. ಇದರ ಪಕ್ಕದಲ್ಲೇ ಒಂದು ಮೂವತ್ತು Sapota, ಎಂಬತ್ತು Nerale ಹಾಗೆ ಐವತ್ತು Seebe ಗಿಡಗಳಿರುವ ಜಾಗ ಇದೆ. ಇನ್ನೊಂದು ಸೈಡ್ನಲ್ಲಿ ವಿವಿಧ ವೆರೈಟಿಯ ಸುಮಾರು ಐವತ್ತು Maavu ಹಾಗೆ ಇಪ್ಪತ್ತು ಹಲಸಿನ ಮರಗಳಿದೆ. ಪಕ್ಕದಲ್ಲೇ ಒಂದು ಇಪ್ಪತ್ತು ಬೆಟ್ಟದ ನೆಲ್ಲಿಕಾಯಿ ಇದೆ. ಹಾಗೆ ಒಂದು ಐದು ಬೇಲಿ, ಏನಂದರೆ ಪಲಾವೆಲೆ ಅಂತ ಹೇಳ್ತಾರಲ್ಲ, ಅದರ ಗಿಡಗಳು ಕೂಡ ಇದೆ.
ನಾವು ಇಲ್ಲಿ ತನಕ ತೋರಿಸಿದ ಎಲ್ಲ ಬೆಳೆಗಳು ಆಲ್ರೆಡಿ yield ಕೊಡ್ತಾ ಇರೋದು, ಅಂದರೆ ಫಲ ಕೊಡ್ತಾ ಇರೋದು. ನೋಡಿ, ಈ ಬೆಳೆಗಳ ಬಗ್ಗೆ ಹೇಳೋದಾದರೆ ಪ್ರತಿ ಬ್ಲಾಕ್ನಲ್ಲಿ ಮಿನಿಮಮ್ ಎರಡೆರಡು ಕ್ರಾಪ್ನ ಕಾಂಬಿನೇಷನ್ ಯೂಸ್ ಮಾಡಿ ಹಾಕಿದ್ದಾರೆ. ಇಂಟರ್ ಕ್ರಾಪ್ ಪ್ಲಾನಿಂಗ್ ಬಹಳ Scientific ಆಗಿ ಮಾಡಲಾಗಿದೆ. ಇನ್ನು ನೀರಿನ ವ್ಯವಸ್ಥೆ ಬಗ್ಗೆ ಹೇಳೋದಾದರೆ ಈ ಪ್ರಾಪರ್ಟಿನಲ್ಲಿ ಟೋಟಲ್ ಮೂರು ಬೋರ್ವೆಲ್ಗಳಿದೆ. ಎಲ್ಲ ಬೋರ್ವೆಲ್ಗಳಲ್ಲೂ ಸಾಕಷ್ಟು ನೀರಿದೆ. ಕೆರೆ ಹಾಗೂ ಕೆರೆ ನೀರಿನ ಕಾಲುವೆ ಪಕ್ಕದಲ್ಲೇ ಇರೋದ್ರಿಂದ ನೀರಿಗೇನು ಅಂತ ಸಮಸ್ಯೆ ಇಲ್ಲ, ಅಂತರ್ಜಲ ಚೆನ್ನಾಗೇ ಇದೆ. ಒಂದು ಟಿ ಸಿ ಕೂಡ ಇದೆ. ಈ ಪ್ರಾಪರ್ಟಿ ಕಂಪ್ಲೀಟ್ ಆಗಿ pipeline ಹಾಗೆ drip irrigation ಮಾಡಿಸಿದ್ದಾರೆ. ಇದು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ಸ್, ಯಾವುದೇ ಕಾನೂನು ತೊಡಕುಗಳಿಲ್ಲ, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಇಷ್ಟೆಲ್ಲ ಬೆಳೆಗಳಿರೋ ಈ ತೋಟದ ಲೊಕೇಶನ್ ಹಾಗೆ ಬೆಲೆ ಬಗ್ಗೆ ತಿಳ್ಕೊಳ್ಳೋ ಕುತೂಹಲನ? ಎಸ್ ಸ್ನೇಹಿತರೆ, ಈ ಪ್ರಾಪರ್ಟಿಯ ಲೊಕೇಶನ್ ಬಂದು tumkur ಜಿಲ್ಲೆ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿನಲ್ಲಿ ಬರುತ್ತೆ. Tumkur Koratagere state highway thirty ತ್ರೀಯಿಂದ ಕೇವಲ ಎರಡು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಕೊರಟಗೆರೆಯಿಂದ ಕೇವಲ ಆರು ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗೆ ಬ್ಯಾಂಗ್ಳೂರು ಯಶವಂತಪುರಿಂದ ಎಂಬತ್ಮೂರು ಕಿಲೋಮೀಟರ್ ಆಗುತ್ತೆ. ಇಷ್ಟೆಲ್ಲ ಕಮರ್ಷಿಯಲ್ ಬೆಳೆಗಳಿರೋ ಈ ಪ್ರಾಪರ್ಟಿ ಬೆಲೆ ಬಂದು ಎಕರೆಗೆ ಎಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಈ ಪ್ರಾಪರ್ಟಿನ ವಿಸಿಟ್ ಮಾಡಲು ನಿಮ್ಮ ಟೈಮಿಂಗ್ಸ್ನ ಸ್ಕೆಡ್ಯೂಲ್ ಮಾಡ್ಕೊಳ್ಳೋದಕ್ಕೆ Tumkur Realtorsನ ಸಂಪರ್ಕ ಮಾಡಿ. ಮತ್ತೊಂದು ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.